ಶ್ರೀ ಆಧಿಶಕ್ತಿ ಚೌಡೇಶ್ವರಿ ದೇವಿಗೆ ಅಭಿಷೇಕ ಮತ್ತು ಅಲಂಕಾರ ಹಾಗೂ ಆಮದು ಕಾರ್ಯಕ್ರಮ. ಕೋಲಾರ ಮಾರ್ಜನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಕಾಮದೇನಹಳ್ಳಿ ಗ್ರಾಮದಲ್ಲಿನ ಶ್ರೀ ಆಧಿಶಕ್ತಿ ಚೌಡೇಶ್ವರಿ ದೇವಿ ದೇವಸ್ಥಾನದಲ್ಲಿ ಬುಧವಾರದಂದು ಬೆಳಿಗ್ಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಅಭಿಷೇಕ, ಅಲಂಕಾರ, ಆಮದು ಜೊತೆಗೂಡಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ದೇವಸ್ಥಾನ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಮಾಧ್ಯಮದವರೊಂದಿಗೆ ಮಾಜಿ ಅಧ್ಯಕ್ಷ ಮತ್ತು ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಾಬು ಮೌನಿ ಮಾತನಾಡಿ, ದೇವಿಯ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರು ಮತ್ತು ನೆರೆಹೊರೆಯ ಗ್ರಾಮದವರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಆಶೀರ್ವಾದ ಪಡೆದು ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ದ ಪ್ರಸಾದವನ್ನು ಸವಿದರು. ಪೂಜೆಗೆ ಶಾಲಾ ಮಕ್ಕಳು, ಶಿಕ್ಷಕರು ಮತ್ತು ಕುಟುಂಬದ ಸಮೇತ ಜನರು ಬಂದಿದ್ದರು. ಮುಂದಿನ ವರ್ಷ ದೊಡ್ಡ ದ್ಯಾವರ ಇರುವ ಕಾರಣ ಇನ್ನು ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ಸುಮಾರು ಹದಿನೈದು ದಿನಗಳ ಕಾಲ ದೊಡ್ಡ ದ್ಯಾವರ ನಡೆಯುತ್ತದೆ ಎಂದರು.
ಗ್ರಾಮದಲ್ಲಿ ಅನಾದಿ ಕಾಲದಿಂದ ನೆಲೆಸಿದ ಆದಿಶಕ್ತಿ ಚೌಡೇಶ್ವರಿ ಅಮ್ಮನವರಿಗೆ ಆಮದು ಕಾರ್ಯಕ್ರಮ ಅಂದರೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಬೆಳಗ್ಗೆ ದೇವಿಗೆ ಅಭಿಷೇಕ ಮಾಡಿ, ನೈವೇದ್ಯ ಮಾಡಿ, ನಂತರ ಅಲಂಕಾರ ಮಾಡಿ, ನಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಈಗ ನಮ್ಮ ಗ್ರಾಮದ ಎಲ್ಲ ಮನೆ ಮನೆಯಿಂದನೂ ಎಲ್ಲ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಸಮೇತ ದಂಪತಿಗಳ ಸಮೇತ ಇಲ್ಲಿ ಬಂದು ದೇವಿಗೆ ಹರಿಸ್ತಕ್ಕಂಥದ್ದು. ಊರಲ್ಲಿ ಯಾವುದೇ ಮೊದಲು ಕಾರ್ಯಕ್ರಮ ಆಗ್ಬೇಕಾದ್ರೆ ಗ್ರಾಮ ದೇವತೆ ಯಮ, ಈ ಗ್ರಾಮ ದೇವತೆಗೆ ಮೊದಲು ಪೂಜೆಯನ್ನ ಮಾಡಿದ್ದೀವಿ ಇವತ್ತು. ಇವತ್ತು ಕಾರ್ಯಕ್ರಮ ಬಹಳ ವಿಜೃಂಭಣೆಯಾಗಿ ಆಗಿದೆ.
ಸರ್, ಏನು ವಿಶೇಷ ಏನು?
ಇಲ್ಲಿ ವಿಶೇಷ ಯಮ್ಮ ಮೊದಲಿಂದನೂ ಅನಾದಿ ಕಾಲದಿಂದನೂ ಯಮ ಇಲ್ಲಿ ಬೇಡದ ಒಂದು ವರವನ್ನು ಕೊಡುವಂಥವಳು. ಈ ಈ ತಾಯಿಗೆ ಬಂದು ಅವ್ರ ಕಷ್ಟವನ್ನು ಹೇಳ್ಕೊಂಡು ಒಂದು ಐದು ವಾರ ಪೂಜೆ ಮಾಡಿದ್ರೆ ಅವ್ರು ಕೇಳಿದಂಥ ಎಲ್ಲ ಸುಖ ಸಂಪತ್ತುಗಳನ್ನ ಆಕೆ ಕೊಡ್ತಾಳೆ ಅಂತ ಒಂದು ದೇವಿ ಈಕೆ.
ಸರ್, ಎಷ್ಟು ವಿಶ್ ಎಷ್ಟು ವರ್ಷ
ಇದು ಅನಾದಿ ಕಾಲ, ಸುಮಾರು ಆರ್ನೂರು ಏಳ್ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನ ಇದು, ಪುರಾತನ ದೇವಸ್ಥಾನ ಇದು. ಅವತ್ತಿಂದನೂ ಈ ದೇವಸ್ಥಾನದ ಬಹಳ ಬಹಳಷ್ಟು ಭಕ್ತಿ. ಇಲ್ಲಿ ಬಂದು ಏನೇ ಒಂದು ಹರಕೆ ಹೊತ್ತರೆ ಅದು ಈಡೇರ್ತದೆ ಅನ್ನೋದೇಳಿ ನಮ್ಮ ಭಕ್ತರು ಒಂದು ನಂಬಿಕೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅನ್ನಸರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಮಕ್ಕಳು, ಬಹಳಷ್ಟು ಮಕ್ಕಳು ಸಹ ಇಲ್ಲಿ ಆಗಮಿಸಿ ಇವತ್ತು ನಡೆದಿದ್ದಾರೆ. ವಿಶೇಷವಾಗಿ ಪುರೋಹಿತರು ಬಹಳಷ್ಟು ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅದ್ಭುತವಾದ ಕಾರ್ಯಕ್ರಮ ಆಗಿದೆ.
ವರ್ಷ ವರ್ಷ ಮಾಡ್ತೀರಾ ಸರ್ ಇದು?
ಪ್ರತಿ ವರ್ಷ ಈ ಕಾರ್ಯಕ್ರಮ ಇರ್ತದೆ. ಪ್ರತಿ ವರ್ಷ ಇದೇ ತಿಂಗಳಲ್ಲಿ ಈ ಕಾರ್ಯಕ್ರಮ ಇರ್ತದೆ.
ಮುಂದಿನ ವರ್ಷ ಯಾವ ರೀತಿ ಇರ್ಬೋದು ಸರ್ ಇಲ್ಲಿ?
ಸರ್, ಇಲ್ಲಿ
ಹ ಮುಂದಿನ ವರ್ಷ ಬಹಳ ವಿಜೃಂಭಣೆ ಆಗ, ಯಾಕೆಂದ್ರೆ ಗ್ರಾಮದಲ್ಲಿ
ಮುಂದಿನ ವರ್ಷ ವಿಜೃಂಭಣೆ ಇರ್ಬೋದಾ?
ಇದಿದೆ, ದೇವರಗಳಿದೆ. ಬಂಡಿ ದೇವರ, ದೊಡ್ಡ ದೇವರ ಅಂತಿರಲ್ಲ, ದೊಡ್ಡ ದೇವರ ಇಪ್ಪತ್ತು ವರ್ಷಕ್ಕೊಂದ್ಸರಿ ಆಗೋದು. ಈ ಸಾರಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಡೀತಾ ಇದೆ. ನಾಲ್ಕು ವರ್ಷ ಕರೋನಾಯಿಂದ ಲೇಟ್ ಆಯಿತು. ಹಾಗಾಗಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ದೊಡ್ಡ ದೇವರ ನಡೀತಾ ಇದೆ. ಹಾಗಾಗಿ ಈ ಮುಂದಿನ ವರ್ಷ ಇವತ್ತು ಒಂದು ಐನೂರು ಆರುನೂರು ಜನ ಸೇರಿದರೆ ಮುಂದಿನ ವರ್ಷ ಇಲ್ಲೊಂದು ಸಾವಿರ ಜನ ಸೇರ್ತಾರೆ. ದೊಡ್ಡ ದೇವರ ಸುಮಾರು ಹದಿನೈದು ದಿನ ಕಾರ್ಯಕ್ರಮ ಈ ಊರಲ್ಲಿ ಬಹಳ ವಿಜೃಂಭಣೆ ಆಗಿರ್ತದೆ. ಯಾಕಂದ್ರೆ ಎಲ್ಲರೂ ಹೋಗಿ ಸಿಟಿಯಲ್ಲಿ ಮಾಡ್ಕೊಂಬರ್ತಾರೆ. ನಮ್ಮಲ್ಲಿ ಆಗಿಲ್ಲ, ನಮ್ಮಲ್ಲಿ ಇಲ್ಲೇನೆ ಹದಿನೈದು ದಿನ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಹದಿನೈದು ದಿನ ಕಾರ್ಯಕ್ರಮ ವಿಶೇಷವಾಗಿರುತ್ತೆ. ಈ ಒಂದು ಊರಿಗೆ ವಿಶೇಷ ಒಂದು ಶಕ್ತಿ ಇದೆ. ಆ ಮಾಡ್ತಕ್ಕಂಥ ಅಕ್ಕೋಜಮ್ಮನ ದೇವರ ಅಂತೇಳಿ, ಅಕ್ಕೋಜಮ್ಮನ ದೇವರ ಮಾಡ್ತಕ್ಕಂಥವ್ರ ಎಲ್ಲೆಲ್ಲಿ ಯಾವ ಯಾವ ಭಾಗದಲ್ಲಿ ನೆಲೆಸಿದ್ರು ಅವರೆಲ್ಲ ಒಟ್ಟು ಬಂದಿಲ್ಲಿ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಾರೆ.
ಸರ್, ಇಲ್ಲಿ ಪ್ರಾರಂಭ ಮಾಡಿಸಿ ಮತ್ತೆ ಬೇರೆ ಆ ದೇವಸ್ಥಾನ.
ಇಲ್ಲಿ ಫಸ್ಟು ಈ ಅಮ್ಮನಿಗೆ ಪೂಜೆ ಆದ ನಂತರನೇ ಬೇರೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಈ ಗ್ರಾಮದಲ್ಲಿ ಅದು ಈ ಅಮ್ಮ ಗ್ರಾಮದ ದೇವತೆ. ಈಗ ಮೊದಲನೇ ಪೂಜೆ ಆಗುತ್ತೆ, ನಂತರ ಕಾರ್ಯಕ್ರಮಗಳು ಮಾಡ್ತೀವಿ. ನಾಳೆ ಸತ್ಯಮ್ಮನಿಗೆ ಅಲ್ಲಿ ಅಷ್ಟೇ ಹುಟ್ಲು ಪರಿಸೆ ಅಂತೇಳಿ ಅನಾದಿ ಕಾಲದಿಂದ ನಡ್ಕೊಂಬಂದಿತ್ತು. ಅದು ಸುಮಾರು ದಿವಸ ನಿಂತಿತ್ತು. ಆ ನಂತರ ಅಲ್ಲಿ ಹುಟ್ಲು ಎಲ್ಲ ಸ್ಟಾರ್ಟ್ ಮಾಡಿ ಈಗ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಅಲ್ಲಿ ಕಾರ್ಯಕ್ರಮ ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ರಿ. ಅಲ್ಲಿ ಸುಮಾರು ಏಳು ಊರಿಂದ ಜಾತ್ರೆ ನಡೀತಾ ಇತ್ತು. ಈ ವರ್ಷ ಒಂಬತ್ತು ಊರಿಂದ ಬರ್ತಾ ಇದ್ದಾರೆ. ಹೀಗೆ ದಿನೇ ದಿನೇ ಆ್ಯಡ್ ಆಗ್ತಾ ಇದ್ದಾರೆ. ಆಗ ಒಂಬತ್ತು ಗ್ರಾಮಗಳಿಂದ ದೀಪ ದೀಪಗಳನ್ನ ತಂದು ಆ ತಾಯಿಗೆ ಬೆಳಗ್ಗೆ ಅಲ್ಲಿ ಅಷ್ಟೇ ಬೆಳಿಗ್ಗೆ ಅಭಿಷೇಕ ಇದೆ, ಅನಂತರ ಅಲಂಕಾರ ಇದೆ, ಅನ್ನ ಸಂತರ್ಪಣೆಯನ್ನು ಅಲ್ಲೇನೂ ಇದು ಪ್ರಸಾದ ಕೊಡ್ತೇವೆ. ಅದಾದ್ಮೇಲೆ ಹುಟ್ಲು ಪರಿಸೆ ಹಾಕ್ಕೊಂಡು ಅಲ್ಲಿಂದ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ರಾತ್ರಿಗೆ ಆ ಆಯಮ್ಮನ್ನ ಮತ್ತೆ ಚೌಡೇಶ್ವರಿ ದೇವಿ ಇಬ್ಬರನ್ನು ಊರಿನಲ್ಲಿ ಮೆರವಣಿಗೆ ಕಾರ್ಯಕ್ರಮ ರಾತ್ರಿಗೆ.
Okay sir.